ರಾಮದುರ್ಗ ತಾಲೂಕಿನಲ್ಲಿ ಚರಂಡಿಯ ಸಮಸ್ಯೆಯಿಂದ ಆಕ್ರೋಶಗೊಂಡ ಸ್ಥಳೀಯರು ಹಾಗೂ ಚರಂಡಿ ಕಾಮಗಾರಿ ಆಗದೆ ಹಲವಾರು ದಿನಗಳಿಂದ ಉಳಿದುಕೊಂಡಿದೆ. ಅಲ್ಲಿಯ ನಿವಾಸಿಗಳಿಗೆ ಓಡಾಡಲು ಸರಿಯಾದ ರಸ್ತೆ ಇಲ್ಲದೆ ಚರಂಡಿ ಕೂಡ ಮುಚ್ಚಿ ಹೋಗಿದ್ದು, ಮಳೆಗಾಲ ಬಂದರಂತೂ ಮಡ್ಡಿಗಲ್ಲಿಯಿಂದ ಎತ್ತರ ಪ್ರದೇಶದಿಂದ ನೀರು ಜಲಾಶಯದಂತೆ ಹರಿದು ಬರುತ್ತದೆ. ಅದು ಮನೆಗಳಿಗೆ ಹಾನಿಯಾಗುತ್ತಿದೆ. ಇದು ಎಂಟು ವರ್ಷಗಳಿಂದ ಈ ಸಮಸ್ಯೆ ಉಂಟಾಗಿದೆ. ವಾರ್ಡನ ಚುನಾಯಿತ ಸದಸ್ಯರೂ ಸಹ ಇದರ ಬಗ್ಗೆ ಗಮನಹರಿಸದೇ ಇದ್ದುದಕ್ಕೆ ಸ್ಥಳೀಯರು ಹಿಡಿಶಾಪ ಹಾಕುತ್ತಿದ್ದಾರೆ.
ವಾರ್ಡಿನ ಮೆಂಬರ್ ಹಾ ಅವರು ಹನ್ನೆರಡು ನಮ್ದು ವಾರ್ಡಿನ ನಂಬರ್ ಹನ್ನೆರಡು ನಂಬರ್. ಈಗ ನಾವು ಸಮಸ್ಯೆ ಹೇಳಾಕತ್ತ ಎಂಟು ವರ್ಷದಿಂದ ಹೇಳಾಕತ್ತೀವಿ. ನಮ್ ಎಂಟು ವರ್ಷದಿಂದ ಹೇಳಾಕತ್ತದ ಅವ್ರ ಮಾಡ್ತೀವಿ, ನಮ್ ಬಿಲ್ ಆಗೈತಿ, ಈಗ ಆಕೈತಿ, ಮಾಡ್ತೀವಿ, ಇನ್ನೊಂದ್ ವಾರ ತಡ್ರಿ, ಇನ್ನೊಂದ್ ನಾಲ್ಕು ದಿವ್ಸ ತಡ್ರಿ, ಇನ್ನೊಂದ್ ತಿಂಗಳ ತಡ್ರಿ ಅಂತ ಹೇಳ್ಕೊಂತ ಬಂದಾರ. ಅವ್ರ ಏನ್ ಮಾಡ್ಲಿಲ್ಲ. ಫಸ್ಟ್ ಅವ್ರ ಸಂಧಿ ಮಾಡ್ಕೊಂಡ್ರು. ಅವ್ರ ಏನ್ ಹಾರ್ಚ್ ಬಂದ್ ಕೂಡ ಅವ್ರ ಸಂಧಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರು. ಹಾ ಆಮೇಲೆ ಉಳ್ಕೆದ್ದ ಬೇರೆ ಕಡೆ ಹೋಗಿ ಮಾಡ್ರಿ. ಆಮೇಲೆ ಈ ಕಡೆ ಎಲ್ಲಾ ಮಾಡ್ಕೊಂಡ ನಮ್ದು ವಾರ್ಡ್ನ್ಯಾಗ ಇರೋದು ನಮ್ದು ಒಂದ ಸಂಧಿ ಬಾಕಿ ಉಳ್ದೈತಿ. ಉಳ್ಕೆದ್ ಯಾವ ಸಂಧಿನೂ ಎಲ್ಲಾ ಕಂಪ್ಲೀಟ್ ಆಗ್ಯಾವ. ಎಲ್ಲಾ ರೋಡ್ ಆಗೈತಿ, ಗಟ್ರ ಆಗೈತಿ, ಎಲ್ಲಾ ಆಗೈತಿ.
ಮತ್ತೀಗ
ನಮ್ ವಾರ್ಡಿನ ಸಂಧಿ ಒಳಗ್ ಹೋಗ್ಬೇಕಾರ ಕಲ್ಲ ಡೊಂಕ ಡಿಸ್ಕಿ ಅದಾವ.
ಹ್ಮ್
ನಮ್ ಸಂಧಿ ನಡಿಯಾಕ ಬರೋ ಒಬ್ಬ ಒಬ್ಬ ಹೋದ ಇನ್ನೊಬ್ಬ ಹೋಗಾಕ್ ಬರಂಗಿಲ್ಲ. ಹಿಂಗ್ ನಡ್ಕೊಂತ ಹೋದ ಇನ್ನೊಬ್ಬ ಬೀಳ ಬೀಳಂಗ ಐತಿ ಅಲ್ಲಿ ಸಂಧಿ.
ಮಳೆಗಾಲದಾಗ ಹೆಚ್ಚಿನ ಸಮಸ್ಯೆ ಆಗತ್ತೆ
ಮಳೆಗಾಲದಾಗ ದೊಡ್ಡ ಸಮಸ್ಯೆ ಐತಿ. ನೀರು ಒಳಗ್ ನೀರ್ ಮನಿ ಒಳಗ್ ನೀರ್ ಬಂದ್ಬಿಡ್ತಾವ. ಹಾ ಅದು ವಾಪಸ್ ಕರೆಂಟಿನ ಪ್ರಾಬ್ಲಮ್ ಐತಿ. ಅಲ್ಲೇ ಲೈಟ್ ಇಲ್ಲ. ಆ ಲೈಟ್ ಆ ಸಂಧಿಗೆ ಕತ್ಲಾಗ್ಬಿಡ್ತೈತಿ.
ಅದ ರೀ. ಈಗ ಅದನ್ನೆಲ್ಲ ಸಮಸ್ಯೆನ ನಿಮ್ಮ ವಾರ್ಡಿನ ಮೆಂಬರ್ಗೆ ತಂದಿರಿ ಗಮನಕ್ಕೆ,
ತಂದ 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 ನಮಗ್ ಬ್ಯಾಸ ಆಗೈತಿ.
ಹ್ಮ್ ಮತ್ತೆ ಮುಂದೆ ಇನ್ನೇನು ಮಾಡ
ಏನೇನ ಅವನ್ ಅವನ್ ಅಧಿಕಾರ ಮುಗಿದು ಹೋತು ಹೊರತು ಅವ್ರೇನ ಸಮಸ್ಯೆ ಬಗೆಹರಿಸ್ಲಿಲ್ಲ.
ಹ್ಮ್ ಬಗೆಹರಿಸ್ಲಿಲ್ಲ.
ಹಾ ಒಟ್ಟಾರೆ ಅನ್ನಕೇನ್ರಿ, ನಾವು ಈಗ ಚೀಫ್ ಆಫೀಸರ್ಗೆ ಇದನ್ನ ಮನವಿ ಎಲ್ಲಾ ಕೊಟ್ಟಿವ್ರಿ.
ಒಟ್ಟಾರೆ ಏನು ಹೇಳಕ್ ಇಷ್ಟಪಡ್ತೀರಿ ಈಗ? ಹ್ಮ್
ಕೊಟ್ಟು ಎರಡನೇ ಸತಿ ಈಗ ಬಂದು ಹೇಳಿ ಹೋಗಿವಿ.
ಹ್ಮ್
ಈಗ ಇದ ಇದೊಂದ್ ಸತಿ ನೋಡ್ತೀವಿ, ಇಲ್ಲ ಬಡ ಬಡ ನಾವ ಕಿತ್ತೆಲ್ಲ ಯಾವ್ದ ಅಡ್ಡಾಡಕ್ ಬರ್ದಂಗ ನಾವು ಧರಣಿ ಕುಂತ್ ಬಿಡ್ತೀವಿ ಅಲ್ಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ವಸಂತ್ ಅಂತ ಹೇಳಿ.
ಆಗೋ ತನಕ.
ಹೇಳಕ್ಕೆ ನಾ ಮಾಡ್ತೇನೆ, எனக்கு ಓಟ್ ಹಾಕ್ರಿ, ನಾ ಮಾಡ್ತೇನೆ ಹೇಳ್ಯಾರ.
ಹ್ಮ್ ಆದ್ರೆ ಮಾಡಿಲ್ಲ ಇಲ್ಲಿವರೆಗೆ.
ಮಾಡಿಲ್ಲ, ಇನ್ನುವರೆಗೆ ಮಾಡಿಲ್ಲ.
ಏನು ಸಮಸ್ಯೆ ಏನಾಗ್ತತ್ರಿ?
ಸಮಸ್ಯೆ ಅದೇ ಅಡ್ಡಾಡಕ್ ಆಗುದಿಲ್ರಿ.
ಅಡ್ಡಾಡಕ್ ಆಗುದಿಲ್ಲ.
ಹ್ಮ್ ಕಟ್ರೆಲ್ಲ ತೆಕ್ಕ ಐತ್ರಿ.
ಹಾ
ನಮ್ ಈಗ ಒಂದೇ ಮನಿನ ನಮ್ದ. ಸಂಧ್ಯಾಗ ನೀವ್ ನಾವ್ ಎಂಟ್ರ ಆಗುತ್ತಲೇ ಒಂದೇ ಮನಿ ನಮ್ದ ರೀ. ಏನ್ರಿ ಗಟ್ರಿಗೆ ಲೇಬಲ್ಗೆ ಏನೈತಪ್ಪ ಅಂತ ಹೇಳಿದ್ರೆ ಮುಸುರಿ ಕಸ ಮ್ಯಾಗಿದ್ದ ಏನೈತಿ ಅರಿಬಿ ಹಂಚ್ ಎಲ್ಲ ಬೋ ತಂದು ಹೋದ ಕಾಸ ಇಲ್ಲಿ ಬಂದು ಡೆಪಾಸಿಟ್ ಆಗಿಬಿಡ್ತದ ಕಾ ಮೂಲೆಗೆ.
ಹ್ಮ್
ಏನ್ರಿ ನಮ್ಮ ಎರಡು ಸಣ್ಣ ಸಣ್ಣ ಮಕ್ಳು ಅದಾವ. ಬಕಬಾರ್ಲಿ ಬಿದ್ದಪ್ಪ ಅಂತ ಹೇಳಂತಂದ್ರ ಹಿಕಾಟ ಯಾರ್ ಯಾರ್ ಜವಾಬ್ದಾರಿ ಸರ್ ಅದಕ್ಕ? ಮನಿ ಒಳಗೆ ಏನಾರ ನೀರ್ ಬಂದ್ರ ಮುನ್ಸಿಪಾಲ್ಟಿ ಕಂದ ಕರೆದ್ ಬಂದ ಅದ್ ಅದನ್ನೇನೈತ್ಲ ಅದನ್ನ ಅವ್ರ ಕಡೆಯಿಂದನ ಹಸನ್ ಮಾಡಿಸ್ಬೇಕದ್ರ ಮೋರ ನೀರ್.
ಈಗ ಮತ್ತೆ ನಿಮ್ ನಿಮ್ಮ ವಾರ್ಡ್ ಮೆಂಬರ್ ಗಮನಕ್ಕೆ ತರಲಿಲ್ಲ ನೀವು?
ನಾವು ಆಕ್ಚುಲಿ ಊರಾಗ ಇದ್ದಿದ್ದಿಲ್ರಿ ಸರ್.
ಹಾ, ನೀವಿಲ್ಲ.
ನಾನು ಊರಾಗ ಇದ್ದಿಲ್ಲ, ನಾ ಬೆಂಗಳೂರಾಗ ಇದ್ದೇನ್ರಿ.
ಹಾ ಹ್ಮ್.
ನಮಗ ಅದು ಅದು ಗೊತ್ತಿಲ್ಲ, ಹಿಂದಿನ ವಾರ್ಡ್ ಮೆಂಬರ್ ನಾವು ಗೊತ್ತಿಲ್ಲ, ಅದಕ್ಕೆ ದೊಡ್ಡವರಿಗೆ ಗೊತ್ತಿರ್ತೈತೆ ವಾರ್ಡ್ ಮೆಂಬರ್, ನಾವು ಅಷ್ಟು ಗೊತ್ತಿಲ್ಲ ನಮ್ಗೆ.
ಹ್ಮ್ ಹ್ಮ್ ಸಮಸ್ಯೆ ಮಾತ್ರ ಆಗಿದೆ.
ಆದ್ರೆ ಸಮಸ್ಯೆ ಏನೈತೆ ಅನ್ನೋದು ಅಷ್ಟೇ ಹೇಳ್ತೀನಿ ನಾನು.
ಹಾ.
ಹಿಂದಿನ ವಾರ್ಡ್ ಮೆಂಬರ್ಗೆ ನಾವು ಪ್ರತ್ಯೇಕ ವೈಯಕ್ತಿಕವಾಗಿ ಹೋಗಿ ನಾವು ಮನವಿ ಕೊಟ್ಟು ಎಲ್ಲ ಸಾಮೂಹಿಕವಾಗಿ ಹೋಗಿ ನಾವೆಲ್ಲ ಸಂಘದಿಂದ ನಾವೆಲ್ಲ ಕಟ್ಕೊಂಡು ಹೋಗಿ ನಾವೆಲ್ಲ ಹಿಂಗೆ ಹೇಳಿ ನಾವು ಅದನ್ನ ಮಾಡಿಲ್ಲ ಯಾವಾಗ್ಲೂ.
ಹಿಂದಿನ ಹಿಂದಿಂದಂತಲ್ಲ. ಹ್ಮ್ ಹ್ಮ್
ಯಾಕೆ ನಾವು ಇನ್ನೂ ಸಣ್ಣವ್ರದೇವಿ, ಎಲ್ಲಾರು ನೋಡಿರ್ತಾರ ಅವ್ರು, ಅವರೆಲ್ಲ ಕೊಟ್ಟಾರ್ರಿ.
ಹ್ಮ್.
ಬಟ್ ನಮ್ಮ ಸಮಸ್ಯೆ ಏನ ಹೇಳ್ತೀವಿ ಅಂತಂದ್ರ, ಮೋರ್ ಒಳಗ್ ನೀರ್ ಬಂತಪ್ಪ ಅಂತಂದ್ರ ಹುಡುಗರು ಬಿದ್ದುವಪ್ಪ ಅಂತ, ನನ್ನ ಸಣ್ಣ ಮಗ ಇನ್ನ ನೆಟ್ ಅಡ್ಡಾಡಕ್ ಬರುದಿಲ್ರಿ, ಅಂತವೆಲ್ಲಾರು ಬಿದ್ದುವಪ್ಪ ಅಂದ್ರ ಗತಿ ಏನು?
ಒಟ್ಟ ಒಟ್ಟ ಈಗ ನಿಮ್ಮ ವಾರ್ಡಿನ ಮೆಂಬರ್ಗೆ ಆಗಿರ್ಬೋದು ಮತ್ತು ಪುರಸಭೆಯ ಮುಖ್ಯಾಧಿಕಾರಿಗಳಿಗಾಗಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಆಗಿರ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಿ?
ಗಮನಕ್ಕೆ ತಂದ್ರು ಮಾಡ್ಕೊತಿಲ್ರಿ ಅವ್ರು.
ಇಲ್ಲ ಸರ್, ಆದಷ್ಟು ಆದಷ್ಟು ಬೇಗ ಅಂದ್ರೆ ಬೇಗ ನೀವು ಆ ಕೆಲಸ ಏನೈತಪ್ಪ ಅಂದ್ರೆ ಸುಸಜ್ಜಿತವಾಗಿ ಆಗ್ಬೇಕ.
ಹ್ಮ್.
ಸುಮ್ಮನೆ ಹಂಗ ನ್ಯಾಮಕ ಅಂತ ಹೇಳಿ ಕೆಲಸನ ಕಾಟಾಚಾರಕ್ ಮಾಡುವಂಗಿಲ್ಲ ಸರ್.
ಕಾಟಾಚಾರಕ್ಕೆ ಕಾಟಾಚಾರಕ್ಕೆ ಮಾಡಂಗಿಲ್ಲ.
ಫಂಡ್ ಉಳ್ದತಿ, ಇದ್ರಾಗ ಉಳ್ದತಿ ಉಳ್ದತಿ ಒಂದ್ ದಬಾಸ್ ಕಲ್ ತಂದ ಒಂದಕ್ಕೊಂದ್ ಕಲ್ಲು ಜೋಡಿಸಿ ಮತ್ತ ಅದನ್ನ ಹೆಂಗೈತಪ್ಪ ಅಂತ ಹೇಳಂತಂದ್ರೆ ಹಳೆ ಮುದುಕ್ಯಾರು ಹಲ್ಲ ಇವು ಇರ್ತಾವಲ್ಲ, ಹಂಗ ಗಟ್ರ ಮ್ಯಾಗಿನ ಒಗದಂಗ ಅಲ್ರಿ, ಅದ ಪಡ ಬರೀ ಆಗ್ಬೇಕ.
ಹ್ಮ್. ಹಾ.
ಬಾಕಿ ಬಾಕಿ ಹೆಂಗಾಗ್ಯಾವ ಹಂಗ ನಮ್ದು ಆಗ್ಬೇಕ.
ಬರೋಬರ್.
ನಮ್ದು ಹೆಂಗ ಆಗ್ಬೇಕ್ರಿ ಗಟ್ರ ಮ್ಯಾಗ.
ಮತ್ರಿ?